ವಿಡಿಯೋದಲ್ಲಿ ವೀರಪ್ಪ ಅಂತ ಅನ್ನೋದು ವೀರೇಶ್ ಅಂತ ಅನ್ನೋ ಮುದ್ಗಲ್ ಅಂತ ಏನು ಹೆಸರಿದೆ, ಅವರೊಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಸೂಕ್ಷ್ಮ ಶರೀರದ ಚಕ್ರಗಳಲ್ಲಿ ಈಗ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರ, ಇದರಲ್ಲಿ ವಿಶೇಷವಾಗಿ ಮೂರು ಭೌತಿಕ ಲೋಕಕ್ಕೆ, ಮೂರು ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಿಸಿರ್ತಕ್ಕಂಥ ಬದುಕಿದ್ದಾರೆ. ನಂತರದಲ್ಲಿ ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅದು ಪೂರ್ಣ ಸಂಪೂರ್ಣ ಆಧ್ಯಾತ್ಮಿಕ. ಈ ಯಾವ ಚಕ್ರಗಳಲ್ಲಿ, ಈ ಒಂದು ಆರು ಚಕ್ರಗಳಲ್ಲಿ ಆತ್ಮದ ದಾಳಿ ಅಥವಾ ಆತ್ಮದ ಹಾವಳಿ ಅಂತ ಆಗಿದ್ರೆ, ಅಥವಾ ಚಕ್ರಗಳು ಆತ್ಮದ ಹಾವಳಿಗೆ ತುತ್ತಾಗಿದ್ರೆ, ಅಂತಹ ಸಂದರ್ಭದಲ್ಲಿ ಆ ಆತ್ಮಗಳನ್ನ ದೇಹದಿಂದ ಹೊರ ತೆಗಿತಕ್ಕಂಥದ್ದು ಹೇಗೆ? ಇದ್ರ ಬಗ್ಗೆ ಅವರು ಕಮೆಂಟ್ ಮಾಡಿದ್ದಾರೆ, ಈ ಬಗ್ಗೆ ತಿಳಿಸ್ಕೊಡಿ ಅಂತ. ಇದೊಂದು ಜಟಿಲ ಸಮಸ್ಯೆ, ಇದು ಸರಳವಾಗಿ ತೆಗಿತಕ್ಕಂಥದ್ದು ಅಲ್ಲ ಈ ಆತ್ಮಗಳನ್ನ ಅಷ್ಟು ಸರಳವಾಗಿ. ಯಾಕೆಂದ್ರೆ ಈ ಒಂದು ಸ್ಥೂಲ ಶರೀರವನ್ನ ಭೇದಿಸಿ ಸೂಕ್ಷ್ಮ ಶರೀರದವರೆಗೂ ಕೂಡ ತಲುಪಿ ನಂತರದಲ್ಲಿ ಸೂಕ್ಷ್ಮ ಶರೀರವನ್ನು ಪ್ರವೇಶ ಮಾಡೋದು ಅಷ್ಟು ಸರಳ ಅಲ್ಲ. ಆದಾಗ್ಯೂ ಕೂಡ ಈ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ, ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಯಾರೂ ಆ ಜೀವಾತ್ಮ ಇರುತ್ತೆ, ಆ ಜೀವಾತ್ಮವನ್ನ ನಿಯಂತ್ರಿಸಿ ಅದರ ಸ್ಥಾನ ಅದೇನು ಸೂಕ್ಷ್ಮ ಶರೀರವನ್ನ ಹೊಂದಿರುತ್ತೆ, ಆ ಸ್ಥಾನದ ಸೂಕ್ಷ್ಮ ಚಕ್ರಗಳನ್ನ ನಿಯಂತ್ರಣಕ್ಕೆ ತಗೊಳ್ಳೋದು ಅಂದ್ರೆ ಆ ಚಕ್ರಗಳನ್ನ ಬಾಧೆಗೊಳಿಸ್ಬೋದು. ಇಲ್ಲಿ ಚಕ್ರಗಳು ಹಾಗೆ ಇರ್ತಾವೆ, ಆ ಸಂದರ್ಭದಲ್ಲಿ ಹೋಗಿ ಆ ಚಕ್ರಗಳಿಗೆ ಕೂರ್ತಾವೆ, ಆ ರೀತಿಯಾಗಿರೋದಿಲ್ಲ. ಚಕ್ರಗಳನ್ನು ಕೂಡ ಬಾಧೆಗೊಳಿಸ್ತಕ್ಕಂಥದ್ದಾಗತ್ತೆ. ಅದರಿಂದಾಗಿ ಆತ್ಮದ ಶಕ್ತಿ ಕುಗ್ತಾ ಹೋಗುತ್ತೆ, ಆತ್ಮಗಳು ಕೂಡ ನಷ್ಟವನ್ನ ಹೊಂದತಕ್ಕಂಥ ಸ್ಥಿತಿಗೆ ಹೋಗ್ಬಿಡ್ತವೆ. ಯಾಕೆಂದ್ರೆ ಸೂಕ್ಷ್ಮ ಶರೀರ ಹಾನಿಗೊಳಗಾಗುತ್ತೆ, ಆತ್ಮದ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಮನುಷ್ಯ ಜೀವನವನ್ನ ಪಡೀಲಿಕ್ಕಾಗೋದಿಲ್ಲ. ಕುಕರ್ಮಗಳನ್ನ ಮಾಡೋದ್ರಿಂದ, ಪಾಪಕರ್ಮಗಳನ್ನ ಮಾಡೋ ಕಾರಣದಿಂದಾನೂ ಈ ರೀತಿಯಾಗತ್ತೆ. ಹಾಗೆಯೇ ನಕಾರಾತ್ಮಕ ಆತ್ಮಗಳು ದಾಳಿ ಮಾಡಿ ಸೂಕ್ಷ್ಮ ಶರೀರದಲ್ಲಿನ ಚಕ್ರಗಳನ್ನ ವಿಕೃತಗೊಳಿಸಿದ್ರೆ, ವಿಕಾರಗೊಳಿಸಿದ್ರೆ, ಅಥವಾ ಅವುಗಳನ್ನ ಯಾವುದೋ ಒಂದು ರೂಪದಲ್ಲಿ ಹಾನಿಗೆ ಒಳಪಡಿಸಿದ್ರೆ ಅಂತ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮ ಶರೀರಕ್ಕೆ ಸಾಕಷ್ಟು ಹಾನಿಯಾಗುತ್ತೆ, ಸಾಕಷ್ಟು ಏನು ಮ್ಯಾಕ್ಸಿಮಮ್ ಹಾನಿಯಾಗುತ್ತೆ. ಆಗ ಮನುಷ್ಯ ಅದಕ್ಕೆ ಎಷ್ಟೋ ಜನ ಈ ತರದ ಸ್ಥಿತಿಗತಿಗೊಳಗಾಗಿ ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗ್ತಾರೆ. ಏಕೆಂದ್ರೆ ದೇಹದಲ್ಲಿನ ಸೂಕ್ಷ್ಮ ಶರೀರದ ಕಾರ್ಯವೈಖರಿ ಮಾಡಲಿಲ್ಲ ಅಂದ್ರೆ ಈ ಭೌತಿಕ ಶರೀರ ನಡೆಯೋದೇ ಇಲ್ಲ. ಸೂಕ್ಷ್ಮ ಶರೀರ ಫಲಪ್ರದ ಬಲಪ್ರದ ಎರಡೂ ಇರಬೇಕು. ಆಗ್ಲೇ ಮನುಷ್ಯ ಬದುಕ್ಲಿಕ್ಕಾಗೋದು, ಯಶಸ್ಸನ್ನ ಪಡಿಲಿಕ್ಕಾಗೋದು. ಇಲ್ಲಿ ಇವ್ರು ಕೇಳಿರ್ತಕ್ಕಂಥ ಕಮೆಂಟ್ ಏನಿದೆ, ಸೂಕ್ಷ್ಮ ಶರೀರದಲ್ಲಿ ಆತ್ಮಗಳು ಸೇರ್ಕೊಂಡಿದ್ರೆ ಅದನ್ನ ಹೊರ ತೆಗೆಯೋದು ಹೇಗೆ ಅಂತ. ನಾನು ಮೊದಲು ಹೇಳಿದ ಅಂಶಗಳನ್ನು ಕೂಡ ಗಮನಿಸಿ. ನಿಮ್ಮ ಸೂಕ್ಷ್ಮ ಶರೀರನ ಆ ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂಥ ಚಕ್ರಗಳನ್ನ ಹಾಗೆ ಬಿಟ್ಬಿಟ್ಟು ಆ ಚಕ್ರದ ಒಳಗಡೆ ಹೋಗಿ ಸೇರ್ಕೊಳ್ತಕ್ಕಂಥ ವಿಧಾನ ಆ ರೀತಿಯಾಗಿರೋದಿಲ್ಲ.
ಬದಲಿಗೆ ಸೂಕ್ಷ್ಮ ಶರೀರವನ್ನೇ ಬಾಧೆಗೊಳಿಸ್ ಒಳಪಡಿಸ್ತಕ್ಕಂಥದ್ದು. ಸೂಕ್ಷ್ಮ ಶರೀರ ಚಕ್ರಗಳಿಂದ ಯುಕ್ತವಾಗಿರುತ್ತೆ. ಸೂಕ್ಷ್ಮ ಶರೀರ ಬಾಧೆಗೊಳಗಾದ್ರೆ ಆ ಚಕ್ರಗಳು ಕೂಡ ಬಾಧೆಗೊಳಗಾಗಿರ್ತವೆ. ಅವುಗಳು ಶಕ್ತಿ ಕ್ಷಮತೆಯನ್ನ ಕಳ್ಕೊಂಡಿರ್ತಕ್ಕಂಥದ್ದು ಅಥವಾ ತಿರ್ಚ್ಕೊಂಡಿರ್ತಕ್ಕಂಥದ್ದು ಅಥವಾ ಕುಗ್ಗಿ ಹೋಗಿರ್ತಕ್ಕಂಥದ್ದು, ಈ ಥರದ ಸ್ಥಿತಿಗತಿ ಕೂಡ ಇರುತ್ತೆ. ಇದನ್ನು ಕೂಡ ನೀವು ಗಮನಿಸಬೇಕು ಮತ್ತು ಅದರ ಬಗ್ಗೆ ಆಲೋಚನೆಯನ್ನು ಅವಶ್ಯವಾಗಿ ಮಾಡಬೇಕು. ಈ ರೀತಿಯಾಗಿದೆ ದೇಹ ಸ್ಥಿತಿ ಹೇಗಿರುತ್ತೆ? ದೇಹ ಸ್ಥಿತಿ ಕೃಶವಾಗಿರುತ್ತೆ, ಅನಾರೋಗ್ಯ ಸಮಸ್ಯೆಗಳಿಗೆ ಸರಿಯಾದ ರೀತಿಯಾದಂಥ ಕಾರ್ಯವೈಖರಿಯನ್ನು ಮಾಡ್ಲಿಕ್ಕಾಗೋದಿಲ್ಲ. ಯಾವುದೇ ಒಂದು ಕಾರ್ಯಗಳೇನಿರ್ತವೆ ಅದನ್ನ ದೃಢತ್ವದಿಂದ ಎದುರಿಸ್ಲಿಕ್ಕಾಗೋದಿಲ್ಲ. ಆ ಮನುಷ್ಯ ಈ ಭೌತಿಕ ಜೀವನ ಏನಿದೆ ಅದನ್ನೇ ಕಷ್ಟದಾಯಕ ಮಾಡ್ಲಿಕ್ಕೆ. ಹೀಗಿದ್ಮೇಲೆ ಒಂದು ವೇಳೆ ಆ ಸೂಕ್ಷ್ಮ ಶರೀರಕ್ಕೆ ನಾನು ಹೇಳಿದಂಥ ಲಕ್ಷಣಗಳಾಗಿಲ್ಲ, ಇಲ್ಲಿ ಯಾರು ಕಮೆಂಟ್ ಮಾಡಿದ್ರು ಅವ್ರು ಕಮೆಂಟ್ ಮಾಡದಂತೆ ಸೂಕ್ಷ್ಮ ಶರೀರ ಬಾಧೆಗೊಳಗಾಗಿಲ್ಲ, ಅದ್ರ ಬದಲಿಗೆ ಆ ಸೂಕ್ಷ್ಮ ಶರೀರದ ಚಕ್ರದ ಒಳಗಡೆ ಸೇರ್ಕೊಂಡಿದ್ದ ಆತ್ಮಗಳು ಸೇರ್ಕೊಂಡು ಸೇರ್ಕೊಬಿಟ್ಟಿದ್ದು. ಅದನ್ನೇ ಹೊರತೆಗಿತಕ್ಕಂಥದ್ದು ಹೇಗೆ? ಮೊದಲನೇದಾಗಿ ನಿಮ್ಮ ಸೂಕ್ಷ್ಮ ಶರೀರದ ಆರೋಗ್ಯಪೂರ್ಣ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು. ಸೂಕ್ಷ್ಮ ಶರೀರಕ್ಕೆ ಆರೋಗ್ಯಪೂರ್ಣ ಸ್ಥಿತಿ ಹೆಚ್ಚಾಗಬೇಕಂದ್ರೆ ವಿಶೇಷವಾಗಿ ಭೌತಿಕ ಶರೀರ ಸ್ವಸ್ಥವಾಗಬೇಕು. ಅದಕ್ಕೆ ಸಸ್ಯಾಹಾರವನ್ನೇ ಸ್ವೀಕರಿಸಬೇಕು. ಸಸ್ಯಾಹಾರವನ್ನು ಬಿಟ್ಟು ಮಾಂಸಾಹಾರವನ್ನು ಸ್ವೀಕರಿಸಲಿಕ್ಕೆ ಬರೋದಿಲ್ಲ. ಮಾಂಸಾಹಾರ ಸ್ವೀಕರಿಸೋದೇ ತಪ್ಪಲ್ಲ, ಆದರೆ ಅದರಿಂದ ಒಂದು ಜೀವಕ್ಕೆ ಹಾನಿಯಾಗ್ತಾ ಇರುತ್ತೆ. ಅದೇನಾಗುತ್ತೆ, ಪಾಪಕರ್ಮಗಳಿಗೆ ಕಾರಣ ಆಗುತ್ತೆ. ಆ ಕಾರಣದಿಂದ ಪಾಪಕರ್ಮಗಳು ಉಂಟಾಗ್ತಾವೆ ಅಂತ ಆಹಾರ ತಿನ್ನೋದು, ಇಲ್ಲಾಂದ್ರೆ ಅದೊಂದು ರೀತಿಯಾದ ಆಹಾರ ಅಂತಾನೆ ಅಂತಾರೆ. ಆದರೆ ಸಸ್ಯಾಹಾರವನ್ನೇ ಸ್ವೀಕರಿಸ್ತಕ್ಕಂಥದ್ದು ಬೇಕು. ಈ ಸಸ್ಯಾಹಾರವನ್ನು ಬಿಟ್ಟು ಬೇರೆ ಅನ್ಯ ನಾನ್ ವೆಜ್ ಇತ್ಯಾದಿ ಪ್ರಾಣಿಗಳಿಗೆ ಜೀವಕ್ಕೆ ತೊಂದರೆ ಕೊಡ್ತಕ್ಕಂಥ ಯಾವುದೇ ರೀತಿಯಾದಂಥ ಆಹಾರ ಸೇವನೆ ಬರೋದಿಲ್ಲ ನಿಮ್ಮ ಸೂಕ್ಷ್ಮ ಶರೀರ ಚೆನ್ನಾಗಾಗಬೇಕಾದ್ರೆ. ನಂತರದಲ್ಲಿ ಈ ಆಹಾರ ತಿಂದು ಆಹಾರ ಸೇವನೆಯನ್ನ ಮಾಡಿ ಈ ದೇಹ ಆರೋಗ್ಯಪೂರ್ಣವಾಗಾದ್ರೆ ಅದಕ್ಕೆ ಬೇಕಾದಂತಹ ಸೂಕ್ಷ್ಮ ಶರೀರ ಆಟೋಮೆಟಿಕ್ ಆಗಿ ಫಲಪ್ರದ ಬಲಪ್ರದವಾಗುವುದಿಲ್ಲ. ಬದಲಿಗೆ ಸೂಕ್ಷ್ಮ ಶರೀರಕ್ಕೆ ಇರ್ತಕ್ಕಂಥ ಎನರ್ಜಿ ನಿಮ್ಮ ಆಹಾರ ಅಲ್ಲ, ಆಹಾರ ಕೇವಲ ದೇಹಕ್ಕೆ ಮಾತ್ರ. ಈ ದೇಹಕ್ಕೆ ಆಧಾರವಾಗಿರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಒಂದು ಸಹಕಾರಿ ಅಷ್ಟೇ, ಅದ್ರ ಮೂಲ ಅಲ್ಲ. ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಮೂಲ ಆಧ್ಯಾತ್ಮಿಕ ಧ್ಯಾನ. ಸೂಕ್ಷ್ಮ ಶರೀರಕ್ಕೆ ದಾನ, ದಾನವನ್ನು ಮಾಡ್ತಕ್ಕಂಥದ್ದು. ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಹೆಚ್ಚಾಗಬೇಕಂದ್ರೆ ಪುಣ್ಯವನ್ನು ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ನಮ್ಮ ಹತ್ರ ಹಣ ಇಲ್ಲ, ನಾವೆಲ್ಲ ದಾನ ಧರ್ಮ ಮಾಡಿ ಪುಣ್ಯ ಮಾಡ್ಲಿಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು, ಇಲ್ಲ ಕಡಿಮೆ ಇದೆ, ಈ ತರ ಕೂಡ ನಿಮ್ಗೆ ಅನ್ನಿಸ್ಬೋದು. ಒಳ್ಳೆ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಕೂಡ ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಹೆಚ್ಚಾಗುತ್ತೆ. ಸುಳ್ಳು ಓಸ ಸುಳ್ಳು ಮೋಸ, ವಂಚನೆ ಇತ್ಯಾದಿ ಏನಿರ್ತಾವೆ, ಅನ್ಯಾಯ, ಅಧರ್ಮ, ಇಂಥ ಕಾರ್ಯಗಳನ್ನ ಬಿಡೋ ಕಾರಣದಿಂದಾನೂ ಕೂಡ ಸೂಕ್ಷ್ಮ ಶರೀರದ ಶಕ್ತಿ ಹೆಚ್ಚಾಗುತ್ತೆ. ಸಕಾರಾತ್ಮಕ ಆಚರಣೆ ಮಾಡೋ ಕಾರಣದಿಂದಾನೂ ಕೂಡ ಸೂಕ್ಷ್ಮ ಶರೀರದ ಶಕ್ತಿ ಹೆಚ್ಚಾಗುತ್ತೆ. ಭಕ್ತಿ ಆಚರಣೆ ಮಾಡೋ ಕಾರಣದಿಂದ ಸೂಕ್ಷ್ಮ ಶರೀರದ ಶಕ್ತಿ ಹೆಚ್ಚಾಗುತ್ತೆ. ಮಂತ್ರ, ಜಪ, ಹೋಮ, ಹವನ ನಿಮ್ಮ ಶಕ್ತಿಮತಿ ದೈವಿಕ ಆಚರಣೆಗಳನ್ನು ಮಾಡೋದ್ರಿಂದನೂ ಕೂಡ ಸೂಕ್ಷ್ಮ ಶರೀರದ ಶಕ್ತಿ ಹೆಚ್ಚಾಗುತ್ತೆ. ಆ ಹೆಚ್ಚಾದ್ರೆ ಇದನ್ನ ಅವುಗಳು ಕದಿಯೋದಿಲ್ವ? ಖಂಡಿತ ಕದೀತಾವ, ಬದಲಾಯಿಸ್ತಾ. ಆ ಶಕ್ತಿ ಶೌಚಾದಿ ಕ್ರಿಯೆಗಳ ಮೂಲಕ ಹೇಗೆ ಆಹಾರ ಸೇವನೆ ಮಾಡಿದ್ರೆ ಹೋಗ್ತಾ ಇರುತ್ತೆ, ಅದೇ ಒಂದು ವಿಧಾನದಲ್ಲಿ ಸೂಕ್ಷ್ಮ ಶರೀರದ ಶಕ್ತಿ ಕೂಡ ನಷ್ಟವಾಗುವ ವಿಧಾನದಲ್ಲಿ ಕೂಡ ಹೋಗ್ತಾ ಇರುತ್ತೆ. ಹಾಗಾಗಿ ಅದನ್ನ ರಕ್ಷಿಸಿಕೊಳ್ತಕ್ಕಂತಹ ಸುರಕ್ಷತೆಯನ್ನು ಭಗವಂತನಲ್ಲಿ ಅವಶ್ಯವಾಗಿ ಪ್ರಾರ್ಥನೆ ಮಾಡ್ಬೇಕು. ಮತ್ತೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹತ್ತು ನಿಮಿಷ ರಕ್ಷಾ ಕವಚಕ್ಕಾದ್ರೂ ಸರಿಯೇ ಧ್ಯಾನ ಮಾಡ್ಬೇಕು. ಕೈ ಮುಗಿದು ಧ್ಯಾನ ಮಾಡದಿದ್ರು ನಮ್ಗೆ ಅದೆಲ್ಲ ಬರೋದಿಲ್ಲ ಆಗೋದಿಲ್ಲ ಅನ್ನೋದಾದ್ರೂ ಓಕೆ, ಕೈ ಮುಗಿದು ಕೂತ್ಕೊಂಡು ಭಗವಂತನಲ್ಲಿ ಒಂದ್ ನಿಮಿಷ ಎರಡು ನಿಮಿಷನಾದ್ರೂ ಅವಶ್ಯವಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡ್ಬೇಕು, ಸೂಕ್ಷ್ಮ ಶರೀರದ ಶಕ್ತಿ ಉಳ್ಕೋಬೇಕು ಅಂದ್ರೆ. ಹಾಗಾಗಿ ಈ ಒಂದು ಸೂಕ್ಷ್ಮ ಶರೀರದ ಶಕ್ತಿ ಹೆಚ್ಚಾದಂತೆ ಆಗ ಆ ಸೂಕ್ಷ್ಮ ಶರೀರದಲ್ಲಿ ಅಡಕವಾಗಿರ್ತಕ್ಕಂತಹ ಚಕ್ರಗಳೇನಿದ ಅವು ಬಲಯುಕ್ತವಾಗ್ತಾ. ಚಕ್ರಗಳು ಬಲಯುಕ್ತವಾದಂತಹ ಪಕ್ಷದಲ್ಲಿ ನೀವು ಅವುಗಳನ್ನ ತೆಗಿಲಿಕ್ಕೆ, ನೆಗೆಟಿವಿಟಿಯನ್ನ ತೆಗಿಲಿಕ್ಕೆ ಯಾವುದೇ ಮಂತ್ರವನ್ನ ಹೇಳ್ದಿದ್ರು, ಯಾವುದೇ ರೀತಿಯಾದಂಥ ಅದಕ್ಕೆ ಉಪಚಾರ ಅಥವಾ ಚಿಕಿತ್ಸೆಯನ್ನ ಮಾಡದಿದ್ರು, ಅದಕ್ಕೆ ವಿಶೇಷವಾಗಿ ತಾಂತ್ರಿಕ ಕಾರ್ಯಗಳನ್ನೇ ಮಾಡದೇ ಇದ್ರು ಅವು ಆ ಚಕ್ರದಿಂದ ಹೊರಬರ್ತಾವ. ಇಲ್ಲ ಅವುಗಳ ಶಕ್ತಿ ಸಾಮರ್ಥ್ಯ ಕಡಿಮೆ ಇತ್ತು ಅಂದ್ರೆ ನಷ್ಟ ಆಗ್ತಾ ಹೋಗ್ತಾ. ಅದಕ್ಕೆ ಹಲವು ವಿಭಾಗ ಇರುತ್ತೆ ಅದನ್ನ ತೆಗಿಲಿಕ್ಕೆ, ನಷ್ಟಗೊಳಿಸ್ಲಿಕ್ಕೆ. ಆದ್ರೆ ನೀವು ಅದನ್ನ ತೆಗಿಬೇಕಂತ ಅಂದ್ರೆ, ಅದನ್ನ ದೇಹದಿಂದ ಸೂಕ್ಷ್ಮ ಶರೀರದಿಂದ ಹೊರಗಾಕ್ಬೇಕಂದ್ರೆ ನೀವು ಅವಶ್ಯವಾಗಿ ನಿಮ್ಮ ಸೂಕ್ಷ್ಮ ಶರೀರದ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚುಗೊಳಿಸುವಿಕೆಯ ಕಾರಣದಿಂದ ಅವುಗಳು ಆ ಚಕ್ರದಲ್ಲಿ ಆ ದುಸ್ಥಿತಿಯ ಸ್ಥಿತಿ, ಅವು ದೂಷಿತವಾಗಿರ್ತಾವೆ, ಕೆಟ್ಟ ವಾಯುತತ್ವದಿಂದ ಕೂಡಿರ್ತಾವೆ. ಆದ್ರೂ ಕೂಡ ಅವುಗಳಿಗೆ ಅವುಗಳದೇ ಆದ ಕಲುಷಿತ ಚಕ್ರಗಳಿದೆ. ಅದನ್ನೇನ್ ಮಾಡ್ತಾವೆ, ಇಂಜೆಕ್ಟ್ ಅಂದ್ರೆ ಅದಕ್ಕೆ ಸೇರಿಸಿರ್ತಕ್ಕಂಥದ್ದು ಅಥವಾ ಅದಕ್ಕೆ ಸಮಾನಾಂತರವಾಗಿ ತನ್ನನ್ನು ತಾನು ಜೋಡಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಇರುತ್ತೆ. ಯಾವಾಗ ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ಅದರ ದೇಹದ ಸೆಲ್ಗಳು ಸಕಾರಾತ್ಮಕವಾದಾಗ ಆದಾಗ ಅನ್ಯ ಆ ಕೆಟ್ಟ ವಾಯುತತ್ವ ಇರುತ್ತಲ್ಲ, ಅವು ಹಂತ ಹಂತವಾಗಿ ಹಂತ ಹಂತವಾಗಿ ಕೊಲ್ತಾ ಬರ್ತಾವ. ಆಗ ನೆಗೆಟಿವಿಟಿ ನಷ್ಟ ಆಗ್ತಾ ಬರುತ್ತೆ. ಚಕ್ರದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ. ಅವುಗಳು ಅವು ಸ್ಥಾನ ಏನ್ ಮಾಡ್ಕೊಂಡಿರ್ತೋ ಅದರಿಂದ ಹೊರಬರ್ತಕ್ಕಂಥದ್ದೇ ಆಗ ಆಟೋಮೆಟಿಕ್ ಆಗಿ ಆಗ್ತಾ ಬರುತ್ತೆ. ಇದು ನೀವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ದೈವಿಕತ್ವತೆಯನ್ನ ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಆಧ್ಯಾತ್ಮಿಕತೆಯನ್ನ ಸೂಕ್ಷ್ಮ ಶರೀರದಲ್ಲಿ ಹೆಚ್ಚಿಸಿಕೊಳ್ತಕ್ಕಂಥದ್ದು. ಯಾವಾಗ ಈ ಆಧ್ಯಾತ್ಮಿಕತೆಯನ್ನ ಸೂಕ್ಷ್ಮ ಶರೀರದಲ್ಲಿ ನೀವು ಹೆಚ್ಚಿಸ್ಕೊಳ್ತಾ ಹೋಗ್ತೀರಿ ಅಂತ ಸಂದರ್ಭದಲ್ಲಿ ಆ ಸೂಕ್ಷ್ಮ ಶರೀರದಲ್ಲಿ ಅವು ಕೂರ್ಲಿಕ್ಕೆ ನಿಮ್ಮ ಸೂಕ್ಷ್ಮ ಶರೀರದ ಚಕ್ರದ ಎನರ್ಜಿಗಿಂತ ಜಾಸ್ತಿ ಇರ್ಬೇಕು, ಅವುಗಳ ಜಾಸ್ತಿ ಇರೋದಿಲ್ಲ. ನೆಗೆಟಿವಿಟಿ ರೀತಿಯಾಗಿ ಬಾಧೆ ಇರುತ್ತೆ, ಹೆಚ್ಚಿರುತ್ತೆ, ಆದರೆ ಸಕಾರಾತ್ಮಕತೆಗೆ ಫೈಟ್ ಕೊಡುವಷ್ಟು ಮಟ್ಟಿಗೆ ಇರೋದಿಲ್ಲ. ಹಾಗಾಗಿ ಅವು ಆಟೋಮೆಟಿಕ್ ಆಗಿ ಅದರಿಂದ ಹೊರಬರ್ತಕ್ಕಂಥದ್ದಾಗುತ್ತೆ. ಯಾವಾಗ ಸು ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ಆ ಚಕ್ರದಲ್ಲಿನ ದೈವಿಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಅವು ಯಾವಾಗ ಒಂದು ಟೈಮು ಆ ದೈವಿಕ ಸ್ಥಿತಿ ಎಚ್ಚರ ಆಯ್ತು ಅಂದಂಥ ಪಕ್ಷದಲ್ಲಿ ನೆಗೆಟಿವಿಟಿ ಕೂರ್ಲಿಕ್ಕೆ ಬಾಧೆ ಆಗುತ್ತೆ, ಆಗೋದಿಲ್ಲ ಅವು ಕೂರ್ಲಿಕ್ಕೆ. ಆದ್ರೆ ನೀವು ದೈವಿಕತ್ವವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಾಗಾಗಿ ಇಲ್ಲ ಅದೇ ಇದ್ದಾವಿದೆ, ಪೂರ್ಣ ಶರೀರ ಇರುವವರೆಗೂ ಯಾವುದಾದ್ರೂ ಒಂದು ಕರ್ಮ ಅಂತ ನಡೆದೇ ನಡೆಯುತ್ತೆ, ಯಾವುದಾದ್ರೂ ಒಂದು ಬಾಧೆಗಳಂತ ಏನಾದ್ರು ಒಂದು ಇದ್ದೇ ಇರುತ್ತೆ. ಆತ್ಮದ ಸಮಸ್ಯೆ ನಿವಾರಣೆ ಆದ್ರೂ ಕೂಡ ನನಗೇನೋ ಒಂದಿದೆ, ನನಗೇನೋ ಸಮಸ್ಯೆ ಇದೆ, ನಂಗೆ ಆತ್ಮದ ಹಾವಳಿ, ಈ ಥರದ ಮನಸ್ಥಿತಿಗೆ ಹೋಗ್ಬಾರ್ದು. ಮೊದಲನೇದಾಗಿ ನೀವು ಒಂದು ಚಿತ್ರಣವನ್ನ ರೆಡಿ ಮಾಡ್ಕೋಬೇಕು. ಒಂದು ಛಾಯಾಚಿತ್ರ ಅಂತ ಆಗ್ಲಿ ಅಥವಾ ಕಿರುಚಿತ್ರ ಅಂತ ಆಗ್ಲಿ, ನಿಮಗೆ ಸಂಬಂಧಪಟ್ಟಂತೆ ನೀವು ರೆಡಿ ಮಾಡ್ಕೋಬೇಕು. ಹೇಗೆ? ನನ್ನ ದೇಹದಲ್ಲಿ ಆತ್ಮದ ಸಮಸ್ಯೆಗಳು ಇಲ್ಲದಿದ್ದಂತಹ ಪಕ್ಷದಲ್ಲಿ ನನ್ನ ದೇಹದ ಸ್ಥಿತಿ ಹೀಗಿರುತ್ತೆ. ಯಾವ ರೀತಿಯಾಗಿರುತ್ತೆ? ಬೆಳಗ್ಗಿಂದ ಸಂಜೆವರೆಗೂ ನನ್ನ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಸದಾ ನಗ್ತಾನೆ ಇರುತ್ತೆ ಅಂತ ಆಗುತ್ತಾ? ಆ ರೀತಿ ಬರೋದು. ಬದಲಿಗೆ ನಿಮ್ಮ ಜೀವನ ಸ್ಥಿತಿ, ನಿಮ್ಮ ಕೌಟುಂಬಿಕ ಸ್ಥಿತಿಯನ್ನ ನೋಡಿ, ನಿಮ್ಮ ವ್ಯವಹಾರಿಕ ಸ್ಥಿತಿಯನ್ನ ನೋಡಿ, ನಿಮ್ಮ ಸಾಮಾಜಿಕ ಧಾರ್ಮಿಕ ಸ್ಥಿತಿಯನ್ನ ನೋಡಿ ಮತ್ತು ಆತ್ಮದ ಸ್ಥಿತಿಯನ್ನು ಕೂಡ ನೋಡಿ. ಅದಕ್ಕೋಸ್ಕರ ಎಷ್ಟೋ ಜನ ಸಮಸ್ಯೆ ನಿವಾರಣೆ ನಂಗೆ ಆಗಿಲ್ಲ, ಇನ್ನೂ ಸಮಸ್ಯೆ ನಿವಾರಣೆ ಆಗಿಲ್ಲ, ಈ ಥರದಲ್ಲೇ ಮನಸ್ಥಿತಿನಲ್ಲಿ ಇರ್ತೀರಾ. ಸಮಸ್ಯೆ ನಿವಾರಣೆ ಆಗುತ್ತೆ, ಅದು ಕ್ಯಾಲ್ಕುಲೇಟ್ ಮಾಡಿ. ಏನ್ ಕ್ಯಾಲ್ಕುಲೇಟು? ಈ ಸಮಸ್ಯೆ ನಿವಾರಣೆ ಆದ್ರೆ ನಾನು ಹೇಗಿರ್ತೀನಿ, ನಾನು ಹೇಗಿರ್ಬೇಕು, ನನ್ನ ದೇಹದ ಸ್ವಾಸ್ಥ್ಯ ಹೇಗೆ, ನನ್ನ ಮನಸ್ಸಿನ ಸ್ವಾಸ್ಥ್ಯ ಹೇಗೆ, ನನ್ನ ಬುದ್ಧಿ ಹೇಗೆ, ನನ್ನ ನಡವಳಿಕೆ ಹೇಗೆ ಹೇಗಿರುತ್ತೆ ಅದು ನಿಮಗೆ ಗೊತ್ತಾದ್ರೆ ನಿಮ್ಮಲ್ಲಿ ಪರಿವರ್ತನೆ ಆಗಿರ್ತಕ್ಕಂಥದ್ದನ್ನ ಆ ದಿನಕ್ಕೆ ಆ ದಿನಕ್ಕೆ ನೀವೇನ್ ಲೆಕ್ಕ ಹಾಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಈ ತರ ಸಮಸ್ಯೆಗಳಿದ್ದಿದ್ರೆ ನಾನು ಹೀಗಿರ್ತೇನೆ ಅಂತ ಏನ್ ಲೆಕ್ಕ, ಅದನ್ನ ನೀವು ಈ ಸಮಸ್ಯೆ ನಿವಾರಣೆ ಆಗುವಾಗ ಆಗುವಾಗ ಲೆಕ್ಕ ಹಾಕೊಳ್ಳಿ, ಹೇಗಿದ್ದೀನಿ ನಾನು, ನನ್ನ ಸಮಸ್ಯೆ ನಿವಾರಣೆ ಆಗಿದ್ಯಾ, ಈ ತರ ಅನ್ಕೊಳ್ಳಿ. ಎಷ್ಟೋ ಜನ ನಿವಾರಣೆ ಆಗಿರುತ್ತೆ, ಆದ್ರೆ ಅದನ್ನೇ ಒಂದು ಮನೋರೋಗದ ರೀತಿಗೆ. ಅದಕ್ಕೆ ಎಷ್ಟೋ ಜನ ಮೂಢನಂಬಿಕೆ ಮೂಢನಂಬಿಕೆ ಅಂತ ಅಂತ. ಇಲ್ಲಿ ವಿಷಯದ ಕೊರತೆ, ಜ್ಞಾನದ ಕೊರತೆ, ಆ ಕಾರಣದಿಂದ ಹೀಗಾಗತ್ತಷ್ಟೇ. ಅದಕ್ಕೋಸ್ಕರ ನೀವು ಅವಶ್ಯವಾಗಿ ನಿಮ್ಮನ್ನು ನೀವು ಲೆಕ್ಕಾಚಾರ ಮಾಡ್ಕೋಬೇಕು, ಒಂದು ಕಿರುಚಿತ್ರವನ್ನು ನಿಮ್ಮಲ್ಲಿ ನೀವು ನಿರ್ಮಾಣ ಮಾಡ್ಕೋಬೇಕು. ಹಾ, ನನ್ನ ಸಮಸ್ಯೆಗಳು ನಿವಾರಣೆ ಆದಂಥ ಪಕ್ಷದಲ್ಲಿ ನಾನು ಈ ರೀತಿಯಾಗಿರ್ತೀನಿ. ಆದ್ರೆ ಇನ್ನೊಂದು ನೆನಪಿರ್ಲಿ, ಯಾವುದೇ ಒಂದು ವಯಸ್ಸಾದ್ರೂ ಕರ್ಮಗಳು ಅಂತ ಬಂದೇ ಬರುತ್ತೆ. ಯಾವುದೇ ರೀತಿಯಾಗಿ ನೂರು ವರ್ಷ ಮನುಷ್ಯ ಆಯಸ್ಸು ಅಂತ ಇದ್ದಂಥ ಪಕ್ಷದಲ್ಲಿ ಆ ದೇಹದ ಅವನತಿಯನ್ನು ಹೊಂದಬೇಕಂದ್ರೆ ಯಾವ್ದಾದ್ರು ಒಂದು ಕಾರಣಗಳು, ಘಟನೆಗಳು ನಡೆದೇ ನಡೀತಾವೆ. ಇಲ್ಲ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಕಾರ್ಯವನ್ನು ಮಾಡಿ ರೋಗ ರುಜಿನಗಳು ಬಾಧೆಗಳು ಬರೋದಿಲ್ಲ. ಹಿಮಾಲಯದಲ್ಲಿ ಇರ್ತಕ್ಕಂಥವ್ರು ಸನ್ಯಾಸಿಗಳು, ತಪಸ್ವಿಗಳು, ಅವರನ್ನೆಲ್ಲ ನೀವೇನ್ ನೋಡ್ತೀರ, ಅವ್ರಿಗೆ ರೋಗ ಇಲ್ಲ, ಆದ್ರೆ ಶರೀರ ಬತ್ತಿ ಹೋಗಿರುತ್ತೆ. ಆ ಥರ ನೀವಾಗ್ಬೋದು. ಇಲ್ಲ ರೋಗಗಳು ಬರ್ತಾವೆ, ಅದಿದು ಸಮಸ್ಯೆಗಳು ಕೂಡ ಆಗ ಈಗ ವಯಸ್ಸಾದಂತ ಆದಂತ ಆಗುತ್ತೆ. ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಆತ್ಮದ ಹಾವಳಿ ಅಂತಾನೆ ಅನ್ಕೋಬಾರ್ದು. ಒಂದು ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ಇರ್ಲಿ, ಈ ವಯಸ್ಸಿಗಿಂತ ಸ್ಥಿತಿಗಳಿಗೆ ಬರ್ಬೋದು, ನನ್ನ ಆ ಏನು ಆಹಾರದ ಆ ಸ್ಥಿತಿ ಹೀಗಿದೆ, ನನ್ನ ಶರೀರದ ತೂಕ ಎಷ್ಟಿದೆ, ನಾನು ಕೆಲಸ ಮಾಡ್ತಕ್ಕಂಥ ವಿಧಾನ ಇದು, ಈ ಕಾರಣದಿಂದ ಈಗ ಎಷ್ಟೋ ಜನ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಎಷ್ಟೋ ಜನ ಅಂಗಡಿಗೆ ಹೋಗ್ತಾರೆ, ಎಷ್ಟೋ ಜನ ಕೂಲಿ ಕಾರ್ಯಕ್ಕೆ ಹೋಗ್ತಾರೆ, ಎಷ್ಟೋ ಜನ ಆಫೀಸಿಗೆ ಹೋಗ್ತಾರೆ. ಅವ್ರವ್ರು ಕೂರ್ತಕ್ಕಂಥದ್ದು ನಿಲ್ತಕ್ಕಂಥ ಅದಾದ್ಮೇಲೆ ಶರೀರ ಸಹಿಸ್ಕೋಬೇಕಲ್ವಾ. ಕೆಲವರು ಬೆಳಗಿಂದ ಸಂಜೆವರೆಗೂ ನಿಂತಿರ್ತಾರೆ ಅನ್ಕೊಳ್ಳಿ, ಕೆಲಸ ಕಾರ್ಯವನ್ನು ಮಾಡ್ತಾ, ಅವ್ರ ಶರೀರ ಏನಾಗ್ಬೇಕು? ಕೆಲವರು ಕೂತ್ಕೊಂಡೇ ಇರ್ತಾರೆ, ಹೊಟ್ಟೆ ಎಷ್ಟು ದಪ್ಪ ಬಂದಿರುತ್ತೆ, ಸೋರೆಕಾಯಿ ತರ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಸಂಬಳ ಲಕ್ಷ, ಅದು ಶರೀರದ ಗತಿನೇ ಅದೋ ಗತಿ, ಕುಂಬಳಕಾಯಿ ತರ ಬಂದಿರುತ್ತೆ ಹೀಗೆ ಹೊಟ್ಟೆ.
ಹಾಗಾಗಿ ನಿಮ್ಮಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು, ಎಲ್ಲರ ಶರೀರ ಸ್ಥಿತಿ ಒಂದೇ ರೀತಿಯಾಗಿರೋದಿಲ್ಲ. ಈಗ ಕೂತ್ಕೊಂಡವ್ರು ಅಲ್ಲೇ ಜಡತ್ವ ಹಿಡ್ದಂಗೆ ಆಗಿರ್ತಾರೆ ಅಲ್ವಾ? ಹಾಗಾಗಿ ನನ್ನ ಮುಂದಿನ ಇನ್ ಫ್ಯೂಚರ್ ದಿನಗಳಲ್ಲಿ ನನ್ನ ಆತ್ಮದ ಸಮಸ್ಯೆಗಳ ನಿವಾರಣೆ ಆದ್ರೆ ನಾನು ಹೇಗಿರ್ತೇನೆ, ಇದನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ನಿಮ್ಮಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಕಂಡು ಬಂದಾಗ ಆಗ ನೀವು ಅದನ್ನ ಗಮನಿಸ್ಬೇಕು. ಹಾ, ಇಲ್ಲ ನನ್ಗೆ ಅನುಕೂಲ ಆಗ್ತಾ ಇದೆ, ಈ ರೀತಿ ಹೀಗಿರುತ್ತೆ, ನನ್ನ ವಯಸ್ಸಿನ ಸ್ಥಿತಿಗತಿಗಳು ಹೀಗೆ, ಜೀವನದ ಸ್ಥಿತಿಗತಿಗಳು ಹೀಗೆ, ಸೂಕ್ಷ್ಮ ಶರೀರ ಶುದ್ಧವಾಗಿದೆ, ಸಕಾರಾತ್ಮಕ ದೇಹ ಆಗಿದೆ, ಈ ರೀತಿಯಾದಂತಹ ನಿಮ್ಮ ಮನಸ್ಥಿತಿ ಇದ್ದಂಥ ಪಕ್ಷದಲ್ಲಿ ನಿಮಗೆ ಒಂದು ಅಂದಾಜು ಸಿಕ್ಬಿಡುತ್ತೆ ನಿಮ್ಮ ಪರಿಹಾರ ಆಗೋದು. ಇಲ್ಲಾಂದ್ರೆ ಎಷ್ಟು ಜನ ಪರಿಹಾರ ಆಗಿರುತ್ತೆ, ಬೇರೆ ಯಾವುದೋ ಒಂದು ಸಮಸ್ಯೆ ಬಂದಿರುತ್ತೆ, ಬೇರೆ ಕರ್ಮದ ಲೆಕ್ಕಾಚಾರ ಬಂದಿರುತ್ತೆ, ಬೇರೆ ಏನು ವಿಷಯಗಳು ನಡೀತಾ ಇರ್ತವೆ, ಆಗಿಲ್ಲ ಅದಾತ್ಮ ಸಮಸ್ಯೆ, ಅದು ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ, ಈ ತರದ ಮನಸ್ಥಿತಿ ಕೂಡ ಇರುತ್ತೆ. ಇಲ್ಲ ಆ ರೀತಿಯಾಗಿರೋದಿಲ್ಲ. ಎಲ್ಲ ಆತ್ಮಗಳಿಗಾಗಿರ್ಬೋದು, ದೇಹಗಳಿಗಾಗಿರ್ಬೋದು, ಯಾರು ಶಾಶ್ವತ ಅಲ್ಲ ಇಲ್ಲಿ. ಎಲ್ಲರಿಗೂ ಪರಿವರ್ತನೆ ಇದೆ, ಎಲ್ಲರಿಗೂ ಲೆಕ್ಕಾಚಾರ ಇದೆ, ಕರ್ಮ ಫಲ ಎಂಬತಕ್ಕಂಥದ್ದು ಇದ್ದೇ ಇದೆ. ಈಗ ಮಾಡ್ಕೊಂಡಿದ್ದು ಮುಂದಕ್ಕಾದ್ರೂ ಕೂಡ ಬಂದೇ ಬರುತ್ತೆ, ಹಿಂದೆ ಮಾಡಿದ್ದು ಈಗ ಬಂದಿದೆ. ಹಾಗಾಗಿ ಅವಶ್ಯವಾಗಿ ನೀವು ಗಮನಿಸಿ, ನಿಮ್ಮ ಇನ್ ಫ್ಯೂಚರ್ ನಾನು ಹೇಗಿರ್ತೀನಿ ಇಂಥ ಸಮಸ್ಯೆಗಳು ನಿವಾರಣೆ ಆದ್ರೆ ಅನ್ನೋ ಆಲೋಚನೆ ನಿಮಗೆ, ಆ ವಿಷಯ ನಿಮ್ಗೆ ಅವಶ್ಯವಾಗಿ ಗೊತ್ತಿರಲಿ. ಆಗಲೇ ಮಾತ್ರ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗೋದ್ರ ಬಗ್ಗೆ ನಿಮಗೆ ಖಚಿತತೆ ಗೊತ್ತಾಗೋದು. ಇಲ್ಲದಿದ್ರೆ ಏನು ನಿವಾರಣೆ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ಐಡಿಯಾಸೇ ಇಲ್ಲ, ಹೇಗೆ ನಿವಾರಣೆ ಆಗುತ್ತೆ ಏನಂತ ಹೇಳಿ. ಹೀಗೆ ದೈವಿಕತ್ವತೆಯನ್ನ ನೀವು ಹೆಚ್ಚಿಸ್ಕೊಂಡಂತಹ ಪಕ್ಷದಲ್ಲಿ ಅವಶ್ಯವಾಗಿ ಆ ಸೂಕ್ಷ್ಮ ಶರೀರದ ನೆಗೆಟಿವಿಟಿ ಏನಿದೆ ಅದು ಆಟೋಮೆಟಿಕ್ ಆಗಿ ರಿಮೂವ್ ಆಗುತ್ತೆ. ಯಾಕೆಂದ್ರೆ ನಿಮ್ಮ ಸೂಕ್ಷ್ಮ ಶರೀರ ಆ ಒಂದು ಜಾಗೃತಿ ಆದಂಥ ಪಕ್ಷದಲ್ಲಿ ಅದರ ದೈವಿಕ ಶಕ್ತಿ, ದೈವವಾಸ ಇರುತ್ತೆ. ಆ ಅಂತ ಸಂದರ್ಭದಲ್ಲಿ ದೈವಗಳು ಕೂಡ ಇರ್ತಾರೆ, ಯೋಗಿನಿಯರು ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಥರ ನಿಯಂತ್ರಣ ಸಾಧಿಸ್ಲಿಕ್ಕೆ ಆಗೋದಿಲ್ಲ, ಅಲ್ಲೋ ಕೂರ್ಲಿಕ್ಕೆ ಆಗೋದಿಲ್ಲ. ಆಗ ಅವು ಅಲ್ಲಿಂದ ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ನಷ್ಟವಂತಕ್ಕಂಥದ್ದು ಇಂಥ ಕಾರ್ಯ ಘಟನೆಗಳು ನಡೆದೇ ನಡೀತಾ. ಹ್ಮ್ ಇದನ್ನೆಲ್ಲ ಅವಶ್ಯವಾಗಿ ಗಮನಿಸಿ ಈ ರೀತಿಯಾಗಿ ದೈವಿಕ ಯಾವುದೇ ಕಷ್ಟಗಳಿಲ್ಲದೆ ದೈವಿಕತ್ವತೆಯನ್ನ ಹೆಚ್ಚಿಸ್ಕೊಂಡಂಥ ಪಕ್ಷದಲ್ಲಿ, ಆಧ್ಯಾತ್ಮಿಕತೆಯನ್ನ ಹೆಚ್ಚಿಸ್ಕೊಂಡಂತಹ ಪಕ್ಷದಲ್ಲಿ ಸೂಕ್ಷ್ಮ ಶರೀರದ ಚಕ್ರಗಳನ್ನ ಕ್ಲೀನ್ ಮಾಡ್ಬೋದು. ಧ್ಯಾನ ಮಾಡುವ ಮೂಲಕನೂ ಕೂಡ ಕ್ಲೀನ್ ಮಾಡ್ಬೋದು, ಮಂತ್ರಗಳನ್ನ ಹೇಳುವ ಮೂಲಕನೂ ಕೂಡ ಕ್ಲೀನ್ ಮಾಡ್ಬೋದು. ಹಾಗೆಯೇ ಸಕಾರಾತ್ಮಕ ಆ ದಾನ ಧರ್ಮ ಇತ್ಯಾದಿ ಪುಣ್ಯಗಳನ್ನ ಕಾರ್ಯಗಳನ್ನ ಮಾಡೋದ್ರ ಮೂಲಕನೂ ಕೂಡ ಪ್ರಾರ್ಥನೆ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೊಂಡು ಆ ಕಾರ್ಯವನ್ನು ಉಪವಾಸ, ವ್ರತ ಇತ್ಯಾದಿ ಎಲ್ಲ ಕಾರ್ಯಗಳನ್ನೇನ್ ನೀವು ಮಾಡ್ತೀರಾ ಅದ್ರ ಕಾರಣದಿಂದನೂ ಕೂಡ ದೈವಿಕತ್ವತೆಯನ್ನ ಹೆಚ್ಚಿಸ್ಕೋಬಹುದು. ಸೂಕ್ಷ್ಮ ಶರೀರಕ್ಕೆ ಆಹಾರ ಅಂದ್ರೆ ಅದು ಆಧ್ಯಾತ್ಮಿಕ ಆಹಾರನೇ ಹೊರತು ಭೌತಿಕ ಆಹಾರ ಅಲ್ಲ. ಆದ್ರೆ ಆ ದೇಹ ಆಧಾರವಾಗಿರೋ ಕಾರಣ ಸಾತ್ವಿಕ ಆಹಾರ ಸೇವನೆಯನ್ನ ನೀವು ಅವಶ್ಯವಾಗಿ ಮಾಡ್ಬೇಕು. ಮಾಂಸಾಹಾರ ಎಲ್ಲ ಇದೆಲ್ಲ ತ್ಯಜಿಸ್ಬೇಕು. ಅದು ತ್ಯಜಿಸ್ಲಿಲ್ಲ ಅನ್ನೋ ಪಕ್ಷದಲ್ಲಿ ಪಾಪಕರ್ಮಗಳಂತ ಆಗ್ತಾ ಇರ್ತಾವೆ. ಹಾಗಾಗಿ ಆತ್ಮ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಇದನ್ನು ಗಮನಿಸಿ. ಮತ್ತು ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶರೀರದ ಅದರಲ್ಲಿ ವ್ಯಾಪ್ತಿಗೆ ಏನಾದ್ರು ಹೋಗಿದಂಥ ದೀರ್ಘ ಪ್ರಮಾಣದ ದೊಡ್ಡ ಪ್ರಮಾಣದ ಸಮಸ್ಯೆ ಇದು. ಅಷ್ಟು ಸುಲಭ ನಿವಾರಣೆ ಕೂಡ ಆಗ್ಲಿಕ್ಕೆ ಕಷ್ಟ ಇರುತ್ತೆ. ಆದಾಗ್ಯೂ ಕೂಡ ನೀವು ಅದ್ರ ಬಗ್ಗೆ ವೇದನೆ, ಚಿಂತೆ ಈ ತರ ಇದಕ್ಕೆಲ್ಲ ಹೋಗ್ಬಾರ್ದು. ನೀವು ಗಮನಿಸಿ, ನಿಮ್ಮ ದೇಹದೊಳಗಿರೋದು ಆತ್ಮ, ಇದು ಹಗಲು ಇರುಳು ಕತ್ಲೆ ಬದುಕು ಜಗತ್ತು ಅದು ಇದೆಲ್ಲ ನೋಡಿ ಬಂದಿತ್ತು, ಇದೇನು ಕಡಿಮೆ ಇರೋದಿಲ್ಲ. ಹಾಂ, ಯಾರೇ ನೀವು ಹುಟ್ಟೋಕ್ ಮುಂಚೆ ಎಲ್ಲಿದ್ರಿ ಅಂತ ನಿಮ್ಗೆ ಗೊತ್ತಾ? ಕತೆ ಲೋಕ, ಕತ್ತಲೆ ಲೋಕ, ಆ ಲೋಕ ಈ ಲೋಕ ಎಲ್ಲ ಕಡೆ ಲೋಕನ ಸಂಚಾರ ಮಾಡುವ ಯಾರು ಕಡಿಮೆ ಏನಿರೋದಿಲ್ಲ. ಅದರಿಂದ ದೇಹದಲ್ಲಿ ಆತ್ಮ ಇದೆ, ಅದಕ್ಕೆಲ್ಲ ಬಾಧೆ ತಲೆಗೆಡಿಸ್ಕೋಬಾರ್ದು. ಧಾರ್ಮಿಕ ಆಚರಣೆ ಮಾಡಿ ಸಕಾರಾತ್ಮಕವಾಗಿರಿ ಮತ್ತು ಯಶಸ್ಸಾಗ್ತಾ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ತಗೋದು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಾಗೆ ಎರಡು ರೀತಿಯ ಗಾಯಲಿದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಾರು ಕಮೆಂಟ್ ಮಾಡಿದ್ರೆ ಬೇರೆ ಕಡೆ ಕಮೆಂಟ್ ಮಾಡಿ ನೋಡ್ತೇನೆ. ಟೈಮ್.